ನಗುತ್ತಾ ಆ, ನಗಿಸುವ ವರ ಎನಗೆ ನೀಡು ಮಂಕುತಿಮ್ಮ. ಅಂದ್ರೆ ನಗುವುದು ಸಹಜ ಧರ್ಮ, ನಗುವುದು ನಗಿಸುವುದು ಪರಧರ್ಮ. ಹಾಗಾಗಿ ನಗುತ್ತ ನಗಿಸುವ ಬಾಳನ್ನ ಎನಗೆ ನೀಡುವ ಮಂಕುತಿಮ್ಮ ಅಂತ ಹೇಳಿ ಡಿ ವಿ ಜಿ ಅವರು ಹೇಳ್ತಾರೆ. ಸೊ ಇವತ್ತಿನ ವೇದಿಕೆಯಲ್ಲಿ ಇರ್ತಕ್ಕಂತಹ ಮುಖ್ಯ ಶಿಕ್ಷಕರೇ, ನನ್ನ ಸಹೋದ್ಯೋಗಿಗಳೇ, ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಬಹಳ ಒಂದು ಅಪರೂಪದ ಸಂದರ್ಭ, ಬಹಳಷ್ಟು ಸೀರಿಯಸ್ ಭಾಷಣಗಳನ್ನು ಮಾಡಿದ್ದೀನಿ ನಾನು. ಅಂದ್ರೆ ತಮಾಷೆ ಪ್ರಸಂಗ ಇದೆ ಪ್ರಥಮ ಬಾರಿಗೆ ಇದು ಮಾಡ್ತಾರೆ. ಅಂದ್ರೆ ನನ್ನೊಳಗೆ ಸಾಕಷ್ಟು ತಮಾಷೆಗಳು ಇತ್ತು, ಅಂದ್ರೆ ಅದಕ್ಕೊಂದು ಸಂದರ್ಭ ಅಂತ ಬಂದೋಯ್ತು. ಈಗ ಇಲ್ಲಿ ಭಾಷಣ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂತಂದ್ರೆ, ಒಂದು ನಾನು ಕಂಡು ನೋಡಿದ ಕೆಲವು ಆ, ಕೇಳಿದ ಕೆಲವು ಹಾಸ್ಯ ಪ್ರಸಂಗಗಳನ್ನ ಹೇಳ್ತೀನಿ, ಏನಾಗುತ್ತೆ ಪರಿಸ್ಥಿತಿ ಅಂತ. ಒಂದ್ ಕಡೆ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇತ್ತು. ಆಯೋಜನೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಲ ಬೆಳಿಗ್ಗೆಯಿಂದ ಸಂಜೆ ತನಕ ಕಾರ್ಯಕ್ರಮ ಅಂತ ಹೇಳಿ ಬೆಂಗಳೂರಲ್ಲಿ ಯಾರೋ ಹಾಸ್ಯ ಕಲಾವಿದರು ಹೋಗಿ ಕಾರ್ಯಕ್ರಮಕ್ಕೆ ಅಂತ ಹೋಗಿದ್ರಂತೆ. ಹೋದಾಗ ಏನಾಯ್ತು ಅಂತ ಹೇಳಿದ್ರೆ, ಇದು ಬೆಳಿಗ್ಗೆ ಜಾವ, ರಾತ್ರಿ ಫುಲ್ ಪ್ರೋಗ್ರಾಮ್ ಆಗ್ತಾ ಇತ್ತಲ್ಲ, ಬೆಳಗಿನ ಜಾವ ಐದು ಗಂಟೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಉಳಿದಿದ್ದ. ಎಲ್ಲಿ ಉಳಿದಿದ್ದ? ಹೀಗೆ ಒಬ್ಬ ಉಳಿದಿದ್ದ. ಒಬ್ಬ ಉಳಿದಾಗ ಹೇಳ್ದಂತೆ ಈ ಒಂದು ಭಾಷಣ ಮಾಡ್ಕೊಟ್ಟವನ, ಸದ್ಯ ಎಲ್ರು ಹೋದ್ರಲ್ಲ, ತೊಂದ್ರೆ ಇಲ್ಲ, ನೀನ್ ಒಬ್ಬ ಆದ್ರೂ ಉಳಿದಿದ್ಯಲ್ಲ ಅಂತ. ಏಯ್ ಸುಮ್ನೆ ಕೂತ್ಕೊ ಮಾರಾಯ, ನೆಕ್ಸ್ಟ್ ಪ್ರೋಗ್ರಾಮ್ ನಂದೇ ಅಂದಂತೆ. ಹಾಗೆ ಆಮೇಲೆ ಇನ್ನೊಂದ್ ಕಡೆ ಪ್ರೋಗ್ರಾಮ್ ಅಲ್ಲಿ ಏನಾಯ್ತು ಅಂತ, ಎಲ್ಲರೂ ಹೋದ್ರು. ಹೋಗಿ ಅದಕ್ಕಾಗುವಾಗ ಒಬ್ಬ ಆ ಕಳಿಸ್ತಾ ತೂ ಕಳಿಸ್ತಾ ಎಲ್ಲ ಕೂತಿದ್ದಾನೆ. ಹಾಗೆ ಆಗುವಾಗ ಅವನನ್ನ ನೋಡಿದ್ರು. ನೋಡಿ ಆಗುವಾಗ ಸದ್ಯ ನೀವಾದ್ರೂ ಕೂತಿರಲ್ಲ, ಏ ಸುಮ್ಮನೆ ರೀ, ಅಲ್ಲಿ ನೀವು ನಿಂತ್ಕೊಂಡಿರೋ ಚಾಪೆ ನಂದು. ಈಗ ಈಗ ನಾನ್ ಜಾಸ್ತಿ ಭಾಷಣ ಮಾಡಿದ್ರು ಹಾಗೆ ಆಗುತ್ತೆ. ಯಾಕೆಂದ್ರೆ ಒಂದು ಸುಂದರವಾದ ಹುಡುಗಿ ಒಂದು ಬಸ್ಸಲ್ಲಿ ಹಾಡ್ತಾ ಬಂದಂತೆ, ಚೇಷ್ಟೆ ಇರೋ ಮಕ್ಳಿರೋದು. ಹಾಗಾಗಿ ಎಲ್ಲ ಏನಾಯ್ತು ಅಂತಂದ್ರೆ, ಅಲ್ಲಿ ಚೇಷ್ಟೆ ಇರೋ ಕಾಲೇಜ್ ಮಕ್ಳೇ, ಅಲ್ಲ ಅಲ್ಲ ಮೇಡಮ್, ನೀವು ಹೋಗಿಬಿಟ್ಟು ರೇಡಿಯೋದಲ್ಲಿ ಹಾಡ್ಬೋದಲ್ಲ. ಅವಳಿಗೆ ಕೋಪ ಬಂದ್ಬಿಡ್ತು. ಹಾ, ನಾನು ರೇಡಿಯೋದಲ್ಲಿ ಅಷ್ಟೊಂದು ಚಂದ ಹಾಡ್ತೀನಿ ಅಲ್ಲ, ಬೇಡ ಅಂದ್ರೆ ನಾವು ಆಫ್ ಮಾಡ್ಕೋಬೋದಲ್ಲ ಅಂತ. ಅಂದ್ರೆ ವ್ಯಂಗ್ಯ ಹೇಗಿದೆ. ನಮ್ಮ ಕನ್ನಡ ತರಗತಿಗಳಲ್ಲಿ ಬಹಳಷ್ಟು ತಮಾಷೆ ಬರುತ್ತೆ. ಕನ್ನಡ ಒಂದೇ ಅಲ್ಲ, ಸಾಹಿತ್ಯದ ತರಗತಿಗಳಲ್ಲಿ ತಮಾಷೆ ಬರುತ್ತೆ. ಅಂತೂ ಕನ್ನಡ ತರಗತಿಯಲ್ಲಿ ಹೇಗೆ ತಮಾಷೆ ಬರುತ್ತೆ ಅಂತ ಹೇಳೋದನ್ನ ನಾ ಹೇಳ್ತೀನಿ. ಈಗ ನಾನೊಂದು ಕನ್ನಡ ಟೀಚರ್ ಅಲ್ವಾ, ಯಾರೋ ಒಂದು ವಿದ್ಯಾರ್ಥಿಯನ್ನು ಕೇಳ್ತೀನಿ ಏನಂತ. ಹಾಗೆ ಒಬ್ಬರು ಕನ್ನಡ ಟೀಚರು ಕೇಳಿದ್ರು, ಲಿಂಗಗಳಲ್ಲಿ ಎಷ್ಟು ವಿಧ ಅಂತ. ಲಿಂಗಗಳಲ್ಲಿ ಮೂರು ವಿಧ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಯಾವ್ದೊಬ್ಬ ವಿದ್ಯಾರ್ಥಿ ಹೇಳಿದೆ, ಲಿಂಗಗಳಲ್ಲಿ ಹಲವು ವಿಧ ಅಂತ. ಹಾ ಹೇಳಪ್ಪ ಅಂತ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನನ್ನ ಗೆಳೆಯ ಸಿದ್ಧಲಿಂಗ, ಶ್ರೀಲಂಕಾದ ಬಲ್ಲ ನಪುಂಸಕಲಿಂಗ. ನೋಡಿ, ಆಮೇಲೆ ಬಹಳಷ್ಟು ಹಾಸ್ಯಗಳು ನಮ್ಮ ಶಿಕ್ಷಕರ ಮೇಲೆ ನಿಂತಿದೆ. ನಾವೊಂದು ಶಿಕ್ಷಕರಾಗಿಯೂ ಅದನ್ನ ಹೇಗೆ ಅಂದ್ರೆ, ಪೊಲೀಸ್ಗೂ ಶಿಕ್ಷಕರಿಗೂ ಕಂಪೇರ್ ಮಾಡ್ತಾರೆ, ಇಬ್ಬರಿಗಿರೋ ವ್ಯತ್ಯಾಸ ಯಾರಿಗಾದ್ರೂ ಗೊತ್ತಾ? ಟೆಂತ್ ಮಕ್ಕಳು ಬಹಳಷ್ಟು ಸಲ ಅನುಭವಿಸಿರ್ತೀರ. ಅಂದ್ರೆ ಟೆಂತ್ ಮಕ್ಕಳನ್ನ ಎಲ್ಲರೂ ಕೂಡ ಏನಂದ್ರೆ, ಒಬ್ರು ಒದ್ದು ಒಳಗಾಗ್ತಾರೆ, ಒಬ್ರು ಒದ್ದು ಹೊರಗಾಗ್ತಾರೆ. ಯಾರು ಅಂತ ನೀವು ತಿಳ್ಕೊಳ್ಳಿ, ಒದ್ದು ಒಳಗಾಕೋರು ಪೊಲೀಸು, ಒದ್ದು ಹೊರಗಾಕೋರು ಶಿಕ್ಷಕರು. ಆಮೇಲೆ ಒಂದು ಕನ್ನಡ ತರಗತಿಗೆ ಬರಕ್ಕಾಗುವಾಗ ಒಂದು ವಿದ್ಯಾರ್ಥಿಯನ್ನ ಕನ್ನಡ ಶಿಕ್ಷಕರು ಕೇಳಿದ್ರಂತೆ, ಯಾಕೆ ಲೇಟ್? ಅವನು ಹೇಳ್ದ, ಕುಂತಿಯ ಪುತ್ರನ ಪಿತನ ವಾಹನದ ಮನದನ್ನೆಯ ಪ್ರಸವ ಆಯಿತು, ಹಾಗಾಗಿ ನಾನು ಬರ್ಲಿಕ್ಕೆ ತಡ ಆಯಿತು. ಅಧ್ಯಾಪಕರು ಬಾಪ ಕೂತ್ಕೊ ಅಂದ್ರು. ಅಲ್ಲಿ ಏನದು ಹಾಗಂದ್ರೆ ಯಾರಿಗೆ ಅರ್ಥ ಆಗಲಿ, ನಿಮಗೆ ಅರ್ಥ ಆಗಲಿ, ಸುಮ್ಮನೆ ಚಪ್ಪಾಳೆ ಹೊಡೆದು ನಂಗೆ ಗೊತ್ತಿದೆ, ಹೇಳ್ತೀನಿ ನಾನು ಏನಂತ. ಕುಂತಿಯ ಪುತ್ರ ಅಂದ್ರೆ ಯಾರಂದ್ರೆ ಧರ್ಮರಾಜ, ಅವನ ಪಿತ ಯಾರಂದ್ರೆ ಯಮ, ಅವನ ವಾಹನ ಯಾವಂದ್ರೆ ಕೋಣ, ಅವನ ಮನದನ್ನೇ ಯಾರಂದ್ರೆ ಎಮ್ಮೆ. ಅದರ ಪ್ರಸವ ಎಮ್ಮೆ ಕರು ಹಾಕಿದನ್ನ ಇಷ್ಟು ಉದ್ದ ಹೇಳ್ದ. ಯಾರಿಗೆ ಅರ್ಥನೇ ಆಗಲಿ. ಈಗ ಕೆಲವು ಸತಿ ಏನಾಗುತ್ತೆ ಅಂತ, ನಮ್ಮಲ್ಲಿ ಎಷ್ಟೋ ಹಬ್ಬಗಳು ಮಾಡ್ತಾರೆ, ಆಚಾರಗಳು ಮಾಡ್ತಾರೆ, ಮಕ್ಳಿಗೆ ಗೊತ್ತೇ ಇರೋದಿಲ್ಲ. ಹೀಗೆ ಆಯ್ತು ಒಂದ್ಸಲ ಹೋಗಿ ಚೆನ್ನಾಗಿ ಒಂದು ಆಂಬಾಡೆಲ್ಲ ತಿಂದು ಬಂದ ಹುಡುಗ ಯಾವ್ದೋ ಪಕ್ಕದ ಮನೆಗೆ ಹೋಗ ಹೋದ, ಅದು ತಿಥಿ ಪ್ರೋಗ್ರಾಮಿಗೆ ಮಾದ ಅಂತವಲ್ಲ, ಅದಕ್ಕೆ ಹೋಗಿ ಬಂದ ಬಂದು ಕೇಳಿದ ಡೈರೆಕ್ಟ್ ಆಗಿ ತಾಯಿಯನ್ನು ಬಂದು ಕೇಳಿದ, ಅಮ್ಮ ನಮ್ಮ ಅಪ್ಪನ ತಿಥಿ ಯಾವಾಗ ಅಂತ. ಆಚಾರದ ಇದು ಗೊತ್ತಿಲ್ಲದೆ ಹೋದ್ರೆ ಹೀಗೆ ಆಗುತ್ತೆ ಅಂತ. ಆಮೇಲೆ ಎಂ ಕೆ ಇಂದಿರಾ ಅವ್ರು ಬರ್ತಾ ಇರ್ತಕ್ಕಂಥ ಇದರಲ್ಲೂ ಕೂಡ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಆಗೊಂದು ಪಾಠ ಇತ್ತು ಪಿ ಯು ಅಲ್ಲಿ, ಈ ಬೆಕ್ಕುಗಳನ್ನೆಲ್ಲ ಶ್ರಾದ್ದದ ಸಮಯದಲ್ಲಿ ಬೆಕ್ಕುಗಳೆಲ್ಲ ಬಂದು ಹಾಲು ಕುಡಿತವೆ ಅಂತ ಹೇಳ್ಬಿಟ್ಟು ಅದನ್ನ ಏನ್ ಮಾಡಿದ್ರು, ಒಂದ್ ಕಡೆ ಕಟ್ಟಿ ಹಾಕಿ ಹಾಕ್ತಾ ಇದ್ರು. ಆವಾಗ ಈ ಒಂದ್ ಪೀಳಿಗೆ ನೋಡ್ತೀವಿ, ಇವರಿಗೆ ಇದ್ರದ್ದು ಮಹತ್ವನ ಹೇಳ್ಕೊಡ್ಲಿಲ್ಲ. ಆಮೇಲೆ ನೆಕ್ಸ್ಟ್ ಏನಾಯ್ತು, ನೆಕ್ಸ್ಟ್ ಆ ಪೀಳಿಗೆ ತೀರಿ ಹೋಯ್ತು. ನೆಕ್ಸ್ಟ್ ಇವ್ರು ಬರಕ್ ಹೋಗುವಾಗ ಮನೆಯಲ್ಲಿ ಬೆಕ್ಕಿರ್ಲಿಲ್ಲ, ಪಕ್ಕದ ಮನೆಯಲ್ಲಿ ಬೆಕ್ಕನ್ನ ತಂದು ಕಟ್ಟಿ ಹಾಕಿದ್ರೆ ಯಾಕೆ, ಅದೊಂದು ಶಾಸ್ತ್ರ ಅಂತ.
ಕಟ್ಟಿ ಹಾಕಿದ್ ಯಾಕೆ? ಅದು ಬಂದು ಹಾಲು ಕುಡಿಯುತ್ತೆ, ಎಂಜಲ್ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಬಹಳಷ್ಟು ಜೀವನದಲ್ಲಿ ಬಹಳಷ್ಟು ಕಾಮಿಡಿಗಳು ಆಗ್ತಾ ಹೋಗ್ತವೆ. ಈಗ ಮ್ಯಾಥ್ಸ್ ಟೀಚರ್ ಕ್ಲಾಸಲ್ಲೂ ಕಾಮಿಡಿ ಆಗಲ್ವಾ? ಆಗತ್ತೆ. ಏನಾಗತ್ತೆ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ ಮ್ಯಾಥ್ಸ್ ಟೀಚರ್, ಒಂದು ಕಟ್ಟಡವನ್ನು ಕಟ್ಟಲು ಹದಿನೈದು ಜನರು ಇಷ್ಟು ಸಮಯದಲ್ಲಿ ತಕೊಂಡ್ರೆ ಅದೇ ಕಟ್ಟಡವನ್ನು ಕಟ್ಟಲು ಏಳು ಜನರು ಎಷ್ಟು ದಿನ ಆ, ಪೂರೈಸ್ತಾರೆ? ಒಂದು ಸ್ಟೂಡೆಂಟ್ ಹೇಳ್ದ, ಸಾಧ್ಯನೇ ಇಲ್ಲ. ಸಿಟ್ಟು ಬಂತು ಟೀಚರ್ಗೆ, ಯಾಕೆ? ಅಲ್ಲ, ಆಲ್ರೆಡಿ ಒಂದು ಕಟ್ಟಡ ಕಟ್ಟಿದ ಮೇಲೆ ಮತ್ತೊಂದು ಕಟ್ಟಡ ಯಾಕೆ ಕಟ್ಟಬೇಕು? ಅಲ್ವಾ? ಇನ್ನೊಂದ್ಸತಿ ಹೇಳಿ, ಒಂದು ಜೀವಂತ ಕೋಳಿಗೆ ಇಪ್ಪತ್ತು ರೂಪಾಯಿ ಆದ್ರೆ ಆ, ಒಂದು ಎಷ್ಟು, ಒಂದು ಏಳೆಂಟು ಕೋಳಿಗಳ ಇದನ್ನ ಇಟ್ಕೊಂಡು ಇಪ್ಪತ್ತು ರೂಪಾಯಿ ಆದ್ರೆ, ಹಾಗೆ ಇನ್ನುಳಿದ. ಆಗ ಒಂದು ಸ್ಟೂಡೆಂಟ್ ಹೇಳಿದ, ಸಾಧ್ಯ ಇಲ್ಲ. ಅಲ್ಲ, ಸತ್ತಿರುವ ಮಾಂಸಕ್ಕೆ ನೂರೈವತ್ತು ಇನ್ನೂರ ಮೇಲೆ, ಜೀವಂತ ಕೋಳಿ ಹದಿನೈದು ರೂಪಾಯಿಗೆ ಯಾರು ಕೊಡ್ತಾರೋ ಅಂತ. ಅಂದ್ರೆ ಅವನಿಗೆ ವ್ಯವಹಾರ ಜ್ಞಾನ ಇದೆ ಅಂತ ಹೇಳಿ ಹೇಳ್ತಕ್ಕದ್ದು. ಆಮೇಲೆ ಬಹಳಷ್ಟು ಸಂದರ್ಭದಲ್ಲಿ ಶಿಕ್ಷಕರ ಮೇಲೆ ಇನ್ನೂ ಕಾಮಿಡಿಗಳು ಹೇಗೆ ನಿಂತಿದೆ. ಒಬ್ಬ ಕಳ್ಳ ಏನ್ ಮಾಡ್ದ? ಕದ್ಕೊಂಡು ಹೋದ. ಕದ್ಕೊಂಡು ಹೋದಾಗ ಒಂದು ಕನ್ನಡ ಟೀಚರ್ ಹೇಳಿದ್ರಂತೆ ಕಳ್ಳ ಕಳ್ಳ, ಇಂಗ್ಲಿಷ್ ಟೀಚರ್ ಹೇಳಿದ್ರಂತೆ ಥೀಫ್ ಥೀಫ್ ಅಂತ, ಹಿಂದಿ ಟೀಚರ್ ಹೇಳಿದ್ರಂತೆ ಚೋರ್ ಚೋರ್ ಅಂತ, ಮ್ಯಾಥ್ಸ್ ಟೀಚರ್ ಹೇಳಿದ್ರಂತೆ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಅಂತ, ಸೋಷಿಯಲ್ ಟೀಚರ್ ಹೇಳಿದ್ರಂತೆ ಸಮಾಜ ಘಾತುಕ್ ಅಂತ. ಸೈನ್ಸ್ ಟೀಚರ್ ಏನ್ ಹೇಳಿದ್ರು? ಸೈನ್ಸ್ ಟೀಚರ್ ಏನ್ ಹೇಳಿದ್ರು? ಆ ಸೈನ್ಸ್ ಟೀಚರ್ ಹೇಳಿದ್ರಂತೆ ಮೈ ಚೈನ್ ಮೈ ಚೈನ್ ಅಂತ ಕರ್ಕೊಂಡು ಹೋಗಿದ್ದ ಅವ್ರ ಚೈನ್. ಹಾಗೆ ಕನ್ನಡ ತರಗತಿಯಲ್ಲೂ ಇನ್ನೊಮ್ಮೆ ಏನಾಯ್ತು ಅಂತ ಹೇಳಿದ್ರೆ, ಬಹಳಷ್ಟು ತಮಾಷೆಗಳಾಗ್ತವೆ. ಮೇ ಬಿ ನನಗೂ ಗೊತ್ತಿಲ್ಲ, ಇಲ್ಲಿ ನಮ್ಮ ಚಿಕ್ಕ ಕ್ಲಾಸಲ್ಲೂ ಆಗುತ್ತೆ ಅಂತ. ಕೆಲವು ಸತಿ ನಾವೇನಾಗುತ್ತೆ ಅಂದ್ರೆ, ರಾಮಾಯಣದ ಪಾಠಗಳು ಬಂದಿರುತ್ತೆ. ಒಂದ್ ಮಗು ಮನೆಗೆ ಹೋಗಿ ಹೇಳ್ತಂತೆ, ಅಮ್ಮ ನಮ್ಮ ಟೀಚರ್ಗೆ ತುಂಬಾ ಮರೆಯುವಂತ. ಯಾಕಪ್ಪ ಏನಾಯ್ತು ಅಂತ. ರಾಮಾಯಣದ ಬೋರ್ಡಲ್ಲಿ ಬರೆದವರು ಅವರು, ರಾಮಾಯಣವನ್ನು ಬರೆದವರು ಯಾರು ಅಂತ ಕೇಳ್ತಾರೆ. ಹಾಗಾಗಿ ಆಮೇಲೆ ಇನ್ನೊಂದ್ಸಲ ಏನಾಯ್ತು ಅಂದ್ರೆ, ಈ ರಾಮಾಯಣದ ತರಗತಿ ಆಗ್ತಾ ಇತ್ತು, ಬಹಳ ಇಂಟ್ರೆಸ್ಟ್ ತರಗತಿ ಎಲ್ಲ ಆಗ್ತಾ ಇತ್ತು. ಆಗ್ತಾ ಇರ್ತಕ್ಕಂಥ ಸಂದರ್ಭ ಬರುವಾಗ ಆ ಶಾಲೆಗೆ ಇನ್ಸ್ಪೆಕ್ಟರ್ ಸಡನ್ ಆಗಿ ಬಂದ್ರು. ಬಂದಾಗ ಯಾವಾಗ ಹೇಳಿದ್ರಂತೆ, ಶಿವಧನುಸ್ಸು ಅಂತ ಹೇಳಿ ಒಂದು ಪ್ರಸಂಗ ಬರುತ್ತೆ ರಾಮಾಯಣದಲ್ಲಿ, ಶಿವಧನುಸ್ಸನ್ನು ಮುರಿದವರು ಯಾರು ಅಂತ.
ಪಾಪ ಕನ್ನಡ ಟೀಚರ್ಗೂ ಗಡಿಬಿಡಿ ಆಗೋಯ್ತು. ಶಿವಧನುಸ್ಸನ್ನು ಮುರಿದವರು ಯಾರು? ಅವರು ಸ್ವಲ್ಪ ಹೀಗೆಲ್ಲ ನೋಡಿದ್ರು. ಸಾಮಾನ್ಯವಾಗಿ ನಾವು ಟೀಚರ್ಸ್ಗಳು ನಮಗೆ ಕಾಣದೆ ಲಾಸ್ಟ್ ಬೆಂಚಲ್ಲಿ ಕೂತವರು. ಅದಕ್ಕೆ ಲಾಸ್ಟ್ ಬೆಂಚಲ್ಲಿ ಕೂತಿದ್ದ ಸೋಮ ಹೇಳಿದಂತೆ, ನಾನಂತೂ ಮುರಿಲಿಲ್ಲ, ನಾನು ಪಿ ಟಿ ರೂಮ್ ಕಡೆ ಹೋಗ್ಲೇ ಇಲ್ಲ. ಅವರಿಗೆ ಇದೇನಾಯ್ತಪ್ಪ ಅಂತ ಅಂದ್ಬಿಟ್ಟು ಆಮೇಲೆ ಅವರು ಸೀದಾ ಎಚ್ ಎಂ ಹತ್ರ ಹೋದ್ರು. ಪಾಪ ಎಚ್ ಎಂ ಅವರು ಅವರು ಸೈನ್ಸ್ ಟೀಚರ್ ಆ ಶಾಲೆಯಲ್ಲಿ. ಅವರಿಗೆ ಹೋಗಿ ಹೇಳಿದಂತೆ, ಅಲ್ಲ ಮೇಡಮ್, ನಿಮ್ಮ ಶಾಲೆಯಲ್ಲಿ ಶಿವಧನಸ್ಸನ್ನ ಮುರಿದವರು ಯಾರು ಅಂತ ಕೇಳಿದ್ರು. ಅವರು ಪಾಪ ಗೊತ್ತಿಲ್ಲ. ಅವರಂತೆ, ಸರ್ ಏನು ಇದ್ರ ಬಗ್ಗೆ ಏನು ಬರ್ಕೊಂಡು ಹೋಗ್ಬೇಡಿ ನೀವು, ಯಾಕೆ ಅಂತ ಹೇಳಿದ್ರೆ ಅದ್ರದ್ದು ಎಷ್ಟಾಗುತ್ತೆ ಮಕ್ಕಳ ಹತ್ರ ಫೈನ್ ಕಲೆಕ್ಟ್ ಮಾಡಿ ನಾವು.